ಎಲ್ಲ ಪುಸ್ತಕ ಪ್ರೇಮಿಗಳಿಗೆ ನಮಸ್ಕಾರಗಳು. ವಾಲ್ಮೀಕಿ ಮಹರ್ಷಿಗಳ ಕೆಲವೊಂದು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಮಹರ್ಷಿ ವಾಲ್ಮೀಕಿಯು ಕೇವಲ ಸಂತರು ಅಥವಾ ತಪಸ್ವಿಗಳು ಮಾತ್ರವಲ್ಲದೆ ಇವರು ರಾಮಾಯಣದ ಕರ್ತೃ. ವಾಲ್ಮೀಕಿ ರಾಮಾಯಣದ ಅರಳಿದ್ದು ವಾಲ್ಮೀಕಿ ಮಹರ್ಷಿಗಳಿಂದ. ವಾಲ್ಮೀಕಿ ಮಹರ್ಷಿಗಳಿಗೆ ರಾಮಾಯಣ ಬರೆಯಬೇಕೆಂದು ಏಕೆ ಅನಿಸಿತು? ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವನ್ನು ಬರೆದಿದ್ದು ಹೇಗೆ? ಈ ಎಲ್ಲ ಅಂಶದ ಕುರಿತು ಈ ವಿಡಿಯೋದಲ್ಲಿ ತಿಳಿಸಿಕೊಡಲಾಗಿದೆ. ಮಹರ್ಷಿ ವಾಲ್ಮೀಕಿಯವರು ಭಗವಾನ್ ಶ್ರೀರಾಮನ ಜೀವನವನ್ನು ಆಧರಿಸಿ ರಾಮಾಯಣದಂತಹ ಮಹಾಕಾವ್ಯವನ್ನು ಇವರು ನಮಗೆ ಉಡುಗೊರೆಯಾಗಿ ನೀಡಿದ್ದಾರೆ. ಇವರು ಬರೆದಿರುವ ರಾಮಾಯಣವು ನಮಗೆ ಜೀವನದಲ್ಲಿ ಧರ್ಮ, ಕರ್ತವ್ಯ ಮತ್ತು ಸತ್ಯದ ಬಗ್ಗೆ ಮಹತ್ತರವಾದ ಪಾಠವನ್ನು ಕಲಿಸುತ್ತದೆ. ವಾಲ್ಮೀಕಿ ಮಹರ್ಷಿಗಳು ತಮ್ಮದೇ ಆದ ರಾಮಾಯಣವನ್ನು ಸಂಸ್ಕೃತದಲ್ಲಿ ಬರೆದಿರುವ ಕಾರಣವಾಗಿ ರಾಮಾಯಣದ ಮೂಲ ಕವಿ ಎಂದು ಕರೆಯಲಾಗುತ್ತದೆ. ಒಬ್ಬ ವ್ಯಕ್ತಿಯ ಭೂತಕಾಲ ಅಥವಾ ಅವನ ಜೀವನದ ಹಿಂದಿನ ದಿನಗಳನ್ನು ಮರೆತು ಮುಂದಿನ ದಿನಗಳಲ್ಲಿ ಉತ್ತಮ ಮಾರ್ಗವನ್ನು ಅನುಸರಿಸುವ ಮೂಲಕ ಸಮಾಜದಲ್ಲಿ ತನ್ನದೇ ಆದ ಹೆಸರನ್ನು ಗಳಿಸುವುದು ಹೇಗೆ ಎಂಬುದನ್ನು ನಾವು ವಾಲ್ಮೀಕಿಯ ಜೀವನದಿಂದ ಕಲಿಯಬಹುದು. ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವನ್ನು ಹೇಗೆ ರಚಿಸಿದ್ದಾರೆ ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ರಾಮಾಯಣ ಹೇಗೆ ರಚನೆಯಾದವು ಎಂಬುದರ ಬಗ್ಗೆ ಒಂದು ಕಥೆ ಇದೆ. ಈ ಕಥೆಯ ಪ್ರಕಾರ ವಾಲ್ಮೀಕಿ ಮಹರ್ಷಿಗಳು ಮೊದಲನೇ ಹೆಸರು ರತ್ನಾಕರ. ಈತ ಡಾಕಾಯಿತನಾಗಿದ್ದನು. ಆದರೆ ಒಮ್ಮೆ ನಾರದ ಮುನಿಗಳ ಭೇಟಿಯಿಂದ ಅವನ ಮನಸ್ಸು ಮತ್ತು ಗುಣಗಳು ಬದಲಾದವು. ಅವನು ತನ್ನ ಜೀವನವನ್ನು ತಪಸ್ಸು ಮತ್ತು ಧ್ಯಾನದಲ್ಲಿ ತೊಡಗಿಸಿಕೊಂಡನು. ಒಂದು ದಿನ ವಾಲ್ಮೀಕಿ ಮಹರ್ಷಿಗಳು ನದಿಯ ದಡದಲ್ಲಿ ಕುಳಿತು ಧ್ಯಾನ ಮಾಡುತ್ತಿದ್ದಾಗ ರಾಮಾಯಣ ಬರೆಯುವುದಕ್ಕೆ ಸ್ಫೂರ್ತಿಯನ್ನು ಪಡೆದುಕೊಂಡರು. ಆಗ ಅವರು ಎರಡು ಜೋಡಿ ಪಕ್ಷಿಗಳ ಒಂದನ್ನೊಂದು ಕೊಂದದ್ದನ್ನು ನೋಡಿದರು. ಈ ದೃಶ್ಯವು ವಾಲ್ಮೀಕಿಯ ಹೃದಯದಲ್ಲಿ ಆಳವಾದ ದುಃಖವನ್ನು ಉಂಟು ಮಾಡಿತು ಮತ್ತು ಅವರು ಆ ಕೋಳಿಯನ್ನು ಶಾಪಿಸಿದನು. ಈ ಶಾಪದ ಸಮಯದಲ್ಲಿ ಅವರ ಬಾಯಿಂದ ಬಂದ ಶ್ಲೋಕ ಸೃಷ್ಟಿಯಾಯಿತು. ಇದನ್ನೇ ಸಂಸ್ಕೃತದ ಮೊದಲ ಶ್ಲೋಕವೆಂದು ಪರಿಗಣಿಸಲಾಗುತ್ತದೆ. ರಾಮಾಯಣ ಬರೆದ ಬಗ್ಗೆ ವಾಲ್ಮೀಕಿಯವರು ಹೀಗೆ ಹೇಳಿದ್ದಾರೆ. ಈ ಘಟನೆಯ ನಂತರ ವಾಲ್ಮೀಕಿಯು ತುಂಬ ಅಸಮಾಧಾನಗೊಂಡರು. ಆ ಕ್ಷಣದಲ್ಲಿ ಬ್ರಹ್ಮದೇವನ ಅವರ ಮುಂದೆ ಕಾಣಿಸಿಕೊಂಡು ವಾಲ್ಮೀಕಿಯನ್ನು ಆಶೀರ್ವದಿಸಿದರು ಮತ್ತು ಶ್ರೀರಾಮನ ಜೀವನದ ಆಧರಿಸಿ ಮಹಾಕಾವ್ಯವನ್ನು ರಚಿಸುವಂತೆ ಕೇಳಿದರು. ಅವರು ರಾಮನ ಜೀವನದ ಎಲ್ಲ ಘಟನೆಗಳನ್ನು ನೋಡುವಂತಹ ದೈವಿಕ ಶಕ್ತಿಯನ್ನು ಅನುಗ್ರಹಿಸಿದರು. ಭಗವಾನ್ ಬ್ರಹ್ಮನ ಆದೇಶವನ್ನು ಅನುಸರಿಸಿ ವಾಲ್ಮೀಕಿಯು ರಾಮಾಯಣವನ್ನು ರಚಿಸಿದರು. ಇದರಲ್ಲಿ ಭಗವಾನ್ ರಾಮನ ಜನ್ಮದಿಂದ ರಾವಣನ ವಿರುದ್ಧದ ವಿಜಯ ಮತ್ತು ರಾಮನ ಅಯೋಧ್ಯೆಗೆ ಹಿಂದಿರುಗುವವರೆಗೂ ಸಂಪೂರ್ಣ ಕಥೆಯನ್ನು ವಿವರಿಸಲಾಗಿದೆ.
ರಾಮಾಯಣವು ಭಗವಂತನ ರಾಮನ ಆದರ್ಶ ಜೀವನ, ಧರ್ಮ, ಕರ್ತವ್ಯ, ಪ್ರೀತಿ ಮತ್ತು ತ್ಯಾಗದ ಮಹಾನ್ ಕಥೆಗಳನ್ನು ಒಳಗೊಂಡಿದೆ. ಇದು ಇಂದಿಗೂ ಜನರ ಜೀವನದಲ್ಲಿ ಸ್ಫೂರ್ತಿಯ ಮೂಲವಾಗಿದೆ. ಈ ರೀತಿಯಾಗಿ ರಾಮಾಯಣವು ಮಹರ್ಷಿ ವಾಲ್ಮೀಕಿಯ ತಪಸ್ಸು ಮತ್ತು ಜ್ಞಾನ, ಕರುಣೆಯ ಫಲಿತಾಂಶವಾಗಿದೆ. ಇದು ಶತಮಾನಗಳಿಂದ ಮಾನವರಿಗೆ ಉತ್ತಮ ಜ್ಞಾನವನ್ನು ನೀಡುತ್ತದೆ ಎಂದು ಬಯಸುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.